Hi hello ನಮಸ್ಕಾರ, welcome back to Jaanu Shiva vlogs. ಇವತ್ತಿನ ವ್ಲಾಗಲ್ಲಿ ಅವಲಕ್ಕಿ ಚಿತ್ರಾನ್ನ ರೆಸಿಪಿನ ಯಾವ ಥರ ಮಾಡೋದು ಅಂಥೇಳಿ ತೋರಿಸ್ಕೊಡ್ತಾ ಇದ್ದೀನಿ. ಯಾರೆಲ್ಲ ಅವಲಕ್ಕಿ ನೋಡಿದ್ರೆ ಮೂಗು ಮುರಿತಾರಲ್ಲ, ನನಗೆ ಬೇಡಪ್ಪ ಅಂತ ಹೇಳ್ತಾರಲ್ಲ, ಅವರಿಗೆ ನಾನು ಮಾಡ್ತಾ ಇರೋ ಥರ ನೀವು ಅವಲಕ್ಕಿನ ಮಾಡಿಕೊಟ್ರೆ ಇಷ್ಟಪಟ್ಟು ಎರಡು ಪ್ಲೇಟ್ ಅವಲಕ್ಕಿನ ತಿಂತಾರೆ. ಇದನ್ನು ನಾನು ನಮ್ಮತ್ತೆ ಕಡೆಯಿಂದ ಕಲ್ತ್ಕೊಂಡಿದ್ದು. ನಮ್ಮತ್ತೆ ಅವಲಕ್ಕಿ ಸೂಪರಾಗಿ ಮಾಡ್ತಾರೆ. ಸೊ ಹಳಿಯಾಳದ ಅವಲಕ್ಕಿ ಅಂತಲೇ ಹೇಳ್ಬೋದು ಇದನ್ನು. ಬನ್ನಿ ಅವಲಕ್ಕಿ ಚಿತ್ರಾನ್ನ ಮಾಡಲಿಕ್ಕೆ ಏನೇನೆಲ್ಲ ಇಂಗ್ರೀಡಿಯೆಂಟ್ಸ್ ಬೇಕು ಅಂತೇಳಿ ನೋಡೋಣ. ಎರಡುನೂರು ಗ್ರಾಮಷ್ಟು ಮೀಡಿಯಮ್ ಅವಲಕ್ಕಿನ ತೊಗೊಂಡಿದ್ದೀನಿ. ಎರಡು ಈರುಳ್ಳಿ ಹಾಗೆಯೇ ಎರಡು ಟೊಮೆಟೊವನ್ನು ಸಣ್ಣದಾಗಿ ಹೆಚ್ಕೊಂಡಿದ್ದೀನಿ. ಒಗ್ಗರಣೆಗೆ ಸಾಸಿವೆ ಹಾಗೆಯೇ ಉದ್ದಿನಬೇಳೆ, ಐದು ಹಸಿಮೆಣಸಿನ್ಕಾಯಿನ ಉದ್ದವಾಗಿ ಹೆಚ್ಕೊಂಡಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಒಂದು ಚಮಚದಷ್ಟು ಸಕ್ಕರೆನ ತಗೋಬೇಕಾಗತ್ತೆ. ಹಾಗೆಯೇ ಕರಿಬೇವು, ಅರ್ಧ ಲಿಂಬೆಹಣ್ಣು, ಅರ್ಶಿನದ ಪುಡಿ, ಹಾಗೆಯೇ ಐದು ಚಮಚದಷ್ಟು ಅಡುಗೆ ಎಣ್ಣೆನ ತಗೋಬೇಕು. ನೀವು ಶೇಂಗಾ ಬೀಜ ಅಥವಾ ಕಡಲೆ ಬೀಜ ನಿಮಗೆ ಆಪ್ಷನಲ್ಲು ಬೇಕಾದರೆ ಹಾಕ್ಬೋದು, ಇಲ್ಲಾಂದರೆ ನಡೆಯುತ್ತೆ. ಇವಾಗ ಬನ್ನಿ ಅವಲಕ್ಕಿ ಚಿತ್ರಾನ್ನನ ಸ್ಟಾರ್ಟ್ ಮಾಡೋಣ. ಮೊದಲಿಗೆ ಒಂದು ಪಾತ್ರೆ ಅಥವಾ ಬಾಣಲಿಯಲ್ಲಿ ಒಂದು ಐದು ಚಮಚದಷ್ಟು ಎಣ್ಣೆನ ನಾವು ಬಿಸಿ ಮಾಡ್ಕೊಬೇಕಾಗತ್ತೆ. ಈ ಅವಲಕ್ಕಿಗೆ ಸ್ವಲ್ಪ ಎಣ್ಣೆ ಮುಂದಾಗಿದ್ರೇ ತುಂಬ ರುಚಿಯಾಗುತ್ತೆ. ಸೊ ಹಾಗಾಗಿ ಒಂದು ಐದರಿಂದ ಆರು ಚಮಚ ತಗೊಂಡ್ರೂ ಒಳ್ಳೆಯದೇ. ಈಗ ಎಣ್ಣೆ ಬಿಸಿ ಆಗ್ತಿದ್ದಂಗೆ ಇದಕ್ಕೆ ನಾನು ಸಾಸಿವೆ, ಉದ್ದಿನಬೇಳೆ, ಕಡಲೆಬೇಳೆ ಆಪ್ಷನಲ್ಲಿ ನೀವು ಬೇಕಾದರೆ ಹಾಕೊಬೋದು. ಹಾಗೆಯೇ ಹಸಿಮೆಣ್ಸಿನ್ಕಾಯಿ ಹಾಗೆ ಕರಿಬೇವು ಹಾಕ್ಕೊಂಡು ಹಸಿಮೆಣ್ಸಿನ್ಕಾಯಿ ಫ್ರೈ ಆಗ್ತಿದೆ. ಈಗ ಇದಕ್ಕೆ ನಾನು ಕಡಲೆ ಬೀಜ ಅಥವಾ ಶೇಂಗಾ ಕಾಳನ್ನು ಕೂಡ ಸೇರಿಸ್ತಾ ಇದ್ದೀನಿ. ನೀವು ಬೇಕಾದರೆ ಎಣ್ಣೆಯಲ್ಲೇ ಸಪ್ರೇಟಾಗಿ ಶೇಂಗಾ ಕಾಳನ್ನ ಕರೆದು ಕೂಡ ಲಾಸ್ಟಿಗೆ ಆ್ಯಡ್ ಮಾಡ್ಕೊಬೋದು. ನಾನಿಲ್ಲಿ ಒಗ್ಗರಣೆಗೇ ಸೇರಿಸ್ಕೊತಾ ಇದ್ದೀನಿ. ಇವೆಲ್ಲವೂ ಕೂಡ ಚೆನ್ನಾಗಿ ಫ್ರೈ ಆಗಲಿ. ಈಗ ಇದಕ್ಕೆ ನಾನು ಎರಡು ಈರುಳ್ಳಿಯನ್ನು ಸಣ್ಣದಾಗಿ ಹೆಚ್ಕೊಂಡಿದ್ನಲ್ಲ, ಅದನ್ನು ಕೂಡ ಸೇರಿಸ್ಕೊಂಡು ಫ್ರೈ ಮಾಡ್ಕೊತಾ ಇದ್ದೀನಿ. ಹಳಿಯಾಳಕ್ಕೆ ಯಾರೇ ಬಂದರೂ ಕೂಡ ಸ್ಪೆಷಲಾಗಿ ಈ ಥರ ಅವಲಕ್ಕಿನ ಮಾಡಿಕೊಂಡು ತಿನ್ಕೊಂಡು ಹೋಗ್ತಾರೆ. ಹೇಳ್ತಾ ಇರ್ತಾರೆ, ನಾವು ಮನೇಲಿ ಮಾಡೋ ಅವಲಕ್ಕಿ ಮಿಜ್ಜಾಗಿರ್ತೈತಿ, ನೀವು ಮಾಡೋ ಅವಲಕ್ಕಿ ತುಂಬ ಚೆನ್ನಾಗಿರ್ತೈತಿ ಅಂಥೇಳಿ ನಮ್ಮ ಅತ್ತೆ ಕೈಯಲ್ಲಿ ಮಾಡಿಸ್ಕೊತಾ ಇರ್ತಾರೆ. ಇನ್ನು ನಮ್ಮ ಅಣ್ಣ ಬಂದಾಗಂತೂ ಅವ್ರಿಗೆ ಬ್ರೇಕ್ಫಾಸ್ಟ್ ಎರಡು ಸಲನಾದರೂ ಅವಲಕ್ಕಿ ನಾವು ಮಾಡಿಕೊಡ್ಲೇಬೇಕು, ಅಷ್ಟು ಇಷ್ಟಪಟ್ಟು ತಿಂತಾರೆ. ಈಗ ಈರುಳ್ಳಿ ಚೆನ್ನಾಗಿ ಫ್ರೈ ಆಗ್ತಿದೆ. ಇದಕ್ಕೆ ಒಂದು ಅರ್ಧ ಚಮಚದಷ್ಟು ಅರಿಶಿಣದ ಪುಡಿನ ಸೇರಿಸ್ಕೊಂಡು ಚೆನ್ನಾಗಿ ಕೈ ಆಡಿಸ್ಕೊಳ್ಳೋಣ. ನಿಮ್ಮ ಕಡೆ ಮೀಡಿಯಮ್ ಅವಲಕ್ಕಿ ಇಲ್ಲದೆ ತೆಳು ಅವಲಕ್ಕಿ ಅಥವಾ ಪೇಪರ್ ಅವಲಕ್ಕಿ ಇತ್ತಂದರೆ ನೀವೇನು ಮಾಡ್ಬೋದು ಅಂದರೆ, ಈ ಒಗ್ಗರಣೆ ತಣ್ಣಗಾಗೋ ತನಕ ನೀವು ವೇಟ್ ಮಾಡಿ ಅವಲಕ್ಕಿಗೆ ಸ್ವಲ್ಪ ನೀರನ್ನು ಚಿಂಪರಿಸಿ ಸಾಕು. ನೀವು ಭಾಳ ಹಸಿ ಕಿಚ್ಚಾಗೋ ಥರ ಮಾಡಬೇಡಿ. ಅದಕ್ಕೆ ನೀವು ಒಗ್ಗರಣೆ ಕಲಸಿದ್ರೆ ಹೋಟೆಲಲ್ಲಿ ಆಗತ್ತಲ್ಲ ಅವಲಕ್ಕಿ, ಸೇಮ್ ಟು ಸೇಮ್ ಅದೇ ಥರ ಆಗುತ್ತೆ. ಈಗ ಇದಕ್ಕೆ ನಾನು ಹೆಚ್ಚಿಟ್ಕೊಂಡಿರುವಂತಹ ಟೊಮೆಟೊವನ್ನು ಹಾಕಿ ಫ್ರೈ ಮಾಡ್ಕೊತಾ ಇದ್ದೀನಿ. ಟೊಮೊಟೊ ಚೆನ್ನಾಗಿ ಕರಗಲಿ ಅಂತ ಹೇಳಿ ಇದಕ್ಕೆ ನಾನು ಈಗ ಉಪ್ಪನ್ನು ಸೇರಿಸ್ಕೊತಾ ಇದ್ದೀನಿ. ಉಪ್ಪನ್ನು ರುಚಿಗೆ ತಕ್ಕಷ್ಟು ಹಾಕೋಬೋದು ನಾವು. ಉಪ್ಪನ್ನು ಹಾಕಿದ ಮೇಲೆ ಈ ಥರ ಕೈಯಾಡ್ಕೊತ ಒಂದು ಚಮಚದಷ್ಟು ಸಕ್ಕರೆನ ಹಾಕ್ಕೊಂಡ್ರೆ ಅವಲಕ್ಕಿ ಟೇಸ್ಟು ತುಂಬ ಚೆನ್ನಾಗಿರುತ್ತೆ. ಸೊ ಹಾಗಾಗಿ ನಾನು ಒಂದು ಚಮಚದಷ್ಟು ಸಕ್ಕರೆನ ಸೇರಿಸ್ಕೊಂಡು ಚೆನ್ನಾಗಿ ಕೈಯಾಡ್ಕೊತಾ ಇದ್ದೀನಿ. ಇವಾಗ ಇದಕ್ಕೆ ನಾನು ಕೊತ್ತಂಬರಿ ಸೊಪ್ಪನ್ನು ಸೇರಿಸ್ಬಿಟ್ಟು ಅವಲಕ್ಕಿನ ಸ್ವಲ್ಪ ತೊಳೆದು ಇಟ್ಕೊತೀನಿ. ಸ್ವಲ್ಪ ಉದುರಾಗಬೇಕಲ್ಲ, ಸೊ ಹಾಗಾಗಿ ಮುಂಚೆನೇ ನಾವು ಅವಲಕ್ಕಿನ ತೊಳೆದಿಟ್ಕೊಂಡ್ರೆ ಉದುರು ಉದುರಾಗುತ್ತೆ, ಇಲ್ಲಾಂದರೆ ಗಂಜಿ ಥರ ಆಗಿಬಿಡುತ್ತೆ. ಈಗ ಇದಕ್ಕೆ ನೋಡಿ ನಾನು ಚೆನ್ನಾಗಿ ಟೊಮೆಟೊ ಎಲ್ಲ ಕರಗಿದೆ. ಇವಾಗ ನಾನು ನೆನೆಸಿಟ್ಕೊಂಡಿರುವಂತಹ ಅವಲಕ್ಕಿನ ಸೇರಿಸಿ ಕಲಿಸ್ಕೊತಾ ಇದ್ದೀನಿ.
ಎಷ್ಟು ಉದುರುದುರಾಗಿದೆ ನೋಡಿ. ನಾವು ನೀರು ಹಾಕಿ ಕಲಸೋ ಹದದಾಗಿರುತ್ತೆ. ನಾವು ತುಂಬ ನೀರು ಹಾಕಿದರೆ ಅವಲಕ್ಕಿ ಮಿಜ್ಜಿ ಆಗಿಬಿಡುತ್ತೆ, ಹಾಗೆಯೇ ಸ್ವಲ್ಪ ನೀರು ಹಾಕಿದರೆ ಡ್ರೈ ಆಗಿಬಿಡುತ್ತೆ. ಈ ಥರ ಇದ್ದರೆ ಅವಲಕ್ಕಿ ಪರ್ಫೆಕ್ಟಾಗಿ ಓಕೆನಾ. ಅವಲಕ್ಕಿಯಲ್ಲೂ ತುಂಬ ಥರ ಬರುತ್ತೆ, ಮೀಡಿಯಮ್ ಅವಲಕ್ಕಿ, ದಪ್ಪ ಅವಲಕ್ಕಿ, ತೆಳು ಅವಲಕ್ಕಿ ಈ ಥರ ಎಲ್ಲ ಬರುತ್ತೆ. ನಿಮಗೆ ಯಾವ ಅವಲಕ್ಕಿ ಬೆಸ್ಟ್ ಇರುತ್ತೋ ಅದನ್ನು ನೀವು ತಂದ್ಕೊಂಡು ಸೇಮ್ ಇದೇ ಥರ ಗೊಜ್ಜು ಮಾಡಿಕೊಂಡು ನೀವು ಅವಲಕ್ಕಿನ ಮನೇಲಿ ತಿನ್ಬೋದು. ಇವಾಗ ಅವಲಕ್ಕಿ ಮತ್ತು ಗೊಜ್ಜು ಚೆನ್ನಾಗಿ ಮಿಕ್ಸ್ ಆಗೋ ಥರ ಕಲಿಸ್ಕೊಬೇಕು. ಪ್ರತಿಯೊಂದು ಅವಲಕ್ಕಿಗೂ ಕೂಡ ಒಗ್ಗರಣೆ ಚೆನ್ನಾಗಿ ಹಿಡಿದ್ರೇ ಅವಲಕ್ಕಿ ತುಂಬ ರುಚಿಯಾಗಿ ಬರುತ್ತೆ. ಇದಕ್ಕೆ ಕೊನೆಯದಾಗಿ ನಾವು ನಿಂಬೆಹಣ್ಣಿನ ರಸವನ್ನು ಕೂಡ ಸೇರಿಸೋಣ. ಅವಾಗ ನಮಗೆ ಅವಲಕ್ಕಿ ತುಂಬ ರುಚಿಯಾಗಿ ಬರುತ್ತೆ. ಹಾಗೆಯೇ ನಾನು ಮಾಡ್ತಾ ಇರುವಂತಹ ವ್ಲಾಗ್ಸ್ಗಳು, ವೀಡಿಯೋಸ್ಗಳು ನಿಮಗೆ ಈಸಿಯಾಗಿ ಸಿಗ್ತಾ ಇಲ್ಲ ಅಂದರೆ jaanu shiva vlogs ಅಂತೇಳಿ ಯೂಟ್ಯೂಬಲ್ಲಿ ಸರ್ಚ್ ಮಾಡಿದರೆ ನನ್ನ ಚಾನಲ್ ಬರುತ್ತೆ, ಓಕೆನಾ. ಅಲ್ಲಿ ನೀವು ಹೋಗಿ ವೀಡಿಯೋಸ್ನೆಲ್ಲ ಸರ್ಚ್ ಮಾಡ್ಬೋದು, ನೋಡ್ಬೋದು. ಹಾಗೆಯೇ ರೆಸಿಪಿಗಳು, ವ್ಲಾಗ್ಸ್ಗಳು, ಪ್ರೆಗ್ನೆನ್ಸಿ ಟಿಪ್ಸ್ ಅವೆಲ್ಲವೂ ಕೂಡ ನಿಮಗೆ ಈಸಿಯಾಗಿ ಸಿಗುತ್ತೆ. ಇವಾಗ ಫೈನಲಿ ಅವಲಕ್ಕಿ ರೆಡಿಯಾಗಿದೆ. ನಾನಂತೂ ಟೇಸ್ಟ್ ಮಾಡ್ತೀನಿ. ನೀವು ಕೂಡ ಮನೇಲಿ ಸೇಮ್ ಇದೇ ಥರ ಅವಲಕ್ಕಿನ ಮಾಡಿಕೊಂಡು ರುಚಿ ಹೇಗಾಗಿತ್ತು ಅಂತೇಳಿ ನನಗೆ ಕಾಮೆಂಟ್ ಮಾಡಿ, ಓಕೆನಾ. I hope ಇವತ್ತಿನ ವಿಡಿಯೋ ನಿಮಗೆಲ್ಲರೂ ಕೂಡ ಇಷ್ಟ ಆಗಿದೆ ಅಂತ ಅಂದ್ಕೊತಾ ಇದ್ದೀನಿ. ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ, ಓಕೆನಾ. Thanks for watching my video. Thank you.